ನಮಸ್ಕಾರ ವೀಕ್ಷಕರೇ, Chetak TVಗೆ ಸ್ವಾಗತ. ಇವತ್ತು ನಾವು ಬಂದಿದ್ದೇವೆ ಜೀವ ನೆಲೆ ಆಶ್ರಮ ಚಿಕ್ಕೋಡಿಗೆ.
ವೀಕ್ಷಕರೇ, ತಂದೆ ತಾಯಿಗಳು ಇಲ್ಲದವರು ಅನಾಥರಲ್ಲ, ತಂದೆ ತಾಯಿ ಪ್ರೀತಿ ಸಿಗದವರು ನಿಜವಾದ ಅನಾಥರು. ಅದೇ ರೀತಿಯಾಗಿ ತಂದೆ ತಾಯಿಗೆ ಒಂದು ಒಳ್ಳೆಯ ಪ್ರೀತಿಯನ್ನು ಕೊಡದೇ ಇದ್ದಂತಹ ನಾವು ಒಬ್ಬ ಅನಾಥರೇ. ಇಂಥ ಒಂದು ಈ ಕಾಲದಲ್ಲಿ ಆ, ಒಬ್ಬ ತಂದೆ ತಾಯಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಿರುವಂಥ ಜೀವನ ನೆಲೆ ಆಶ್ರಮ ಚಿಕ್ಕೋಡಿಯವರಿಗೆ ಒಂದು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ನಾವು ನೀವು ನಾವು ನೀವೆಲ್ಲ ಕೂಡಿ ತಿಳಿಸೋಣ. ಅದೇ ರೀತಿಯಾಗಿ ಈ ಮಕ್ಕಳಿಗೆ ಆಗಲಿ ಮತ್ತು ಈ ಒಂದು ಆಶ್ರಮಕ್ಕಾಗಲಿ ಆ, ಒಂದು ಒಳ್ಳೆಯ ಒಂದು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯದ ಸಹಾಯ ಆಗಲಿ ಅಂತ ನಾವು ಎಲ್ಲ ದೇವರ ಹತ್ರ ಕೇಳಿಕೊಳ್ಳೋಣ.
ಪರಪಂಚನಿ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ.
ವೀಕ್ಷಕರೇ, ಈ ಆಶ್ರಮದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಪ್ರದೀಪ್ ದಳವಾಯಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಒಂದು ಮಕ್ಕಳಿಗೆ ಯಾವ ರೀತಿ ಒಂದು ಸೌಲಭ್ಯ ಇದೆ ಮತ್ತು ಮಕ್ಕಳ ಒಂದು ಯಾವ ರೀತಿ ಒಂದು ಆಶ್ರಮದಲ್ಲಿ ಅವರ ಒಂದು ವ್ಯವಸ್ಥೆ ಇದೆ ಅಂತ ಅವರ ಬಾಯಲ್ಲಿ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್, ನನ್ನ ಹೆಸರು ಪ್ರದೀಪ್ ದಳವಾಯಿ ಅಂತೇಳಿ. ಈ ಆಶ್ರಮವನ್ನು ನಾವು ಜೂನ್ ಒಂದನೇ ತಾರೀಕಿಂದ ಪ್ರಾರಂಭ ಮಾಡಿರ್ತೀವಿ. ಈ ಆಶ್ರಮವನ್ನು ನಾವು ನಡೆಸ್ತಾ ಇರೋದು ಪ್ರದೀಪ್ ದಳವಾಯಿ ಆದಂಥ ನಾನು, ಟಿ ಬಸವರಾಜಪ್ಪ ಅಂತೇಳಿ, ಆಮೇಲೆ ಓಂಕಾರ ಕಟ್ಟಿಮನಿ ಮತ್ತು ಋತಿಕ್ ಮಾನ್ಯವ ಅಂತೇಳಿ. ಸೊ ನಾಲ್ಕು ಜನರು ಸೇರಿ ಒಂದು ಜನ ಮಕ್ಕಳು ಯಾವ ರೀತಿ ಇದ್ದಾರೆ, ಸೊ ಮಕ್ಕಳು ಕಷ್ಟಪಡ್ತಾರೆ ಅಂತ ಬಡ ಜನ ಯಾವ ರೀತಿ ಇದ್ದಾರೆ ಅಂತ ನಾವೆಲ್ಲ ಕೂಡ ಸರ್ವೆ ಮಾಡಿದಾಗ ಸುಮಾರು ಜನ ನಾವು ನೋಡಿದ್ವಿ. ಸೊ ತಂದೆ ತಾಯಿಯವರು ಮಕ್ಕಳನ್ನ ಸುಧಾ ಕೆಲಸಕ್ಕೆ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿನ ಕೂಡ ನಾವು ನೋಡಿದ್ವಿ. ಸೊ ಅದ್ರ ಜೊತೆಗೆ ಮಕ್ಕಳನ್ನ ಸಾಲಿಗೆ ಹಾಕೋದು ಆಗದೇ ಇರುವಂಥ ಪರಿಸ್ಥಿತಿಗೆ ಗುಡಿಸಲಲ್ಲಿರುವಂಥ ಜನರನ್ನು ಕೂಡ ನಾವು ನೋಡಿ ಸರ್ವೆ ಮಾಡಿದಾಗ ನಾವೊಂದು ಆಶ್ರಮವನ್ನು ಸ್ಟಾರ್ಟ್ ಮಾಡಬೇಕು, ಒಂದು ಮಕ್ಕಳಿಗೆ ನಾವು ವಿದ್ಯಾಭ್ಯಾಸನ ಕೊಡಬೇಕು, ಒಳ್ಳೆ ಶಿಕ್ಷಣವನ್ನು ಕೊಡ್ಬೇಕಂತೇಳಿ ನಾವು ನಾಲ್ಕು ಜನ ಕೂತ ಚರ್ಚೆ ಮಾಡಿದಾಗ ಇಲ್ಲಿ ಒಂದು ಬಾಡಿಗೆ ಮನೆ ಕೂಡ ನಾವು ನೋಡಿದ್ವಿ. ಸೊ ಸುಮಾರು ದಿನದಿಂದ ಹುಡುಕ್ತಾ ಇದ್ವಿ. ಸೊ ಬಾಡಿಗೆ ಮನೆ ಸಿಕ್ಕಾಗ ನಾವು ಜೂನ್ ಒಂದನೇ ತಾರೀಕು ಆರಂಭ ಮಾಡೋಣ ಅಂತೇಳಿ ನಾವು ಪ್ರಾರಂಭ ಮಾಡಿ ಇನ್ವಿಟೇಷನ್ ಕಾರ್ಡ್ ಕೂಡ ಎಲ್ಲ ಕಡೆ ನಾವು ವಾಟ್ಸಪ್ ಮೂಲಕ, ಆನ್ಲೈನ್ ಮೂಲಕ ನಾವು ಆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ವಿ. ಸೊ ಆಮೇಲೆ ಸುಮಾರು ಇಪ್ಪತ್ತೈದು ತಾರೀಕಿಂದ ನಾವು ಅಡ್ಮಿಷನ್ ಸ್ಟಾರ್ಟ್ ಅಂತ ಹೇಳಿದಾಗ ಸುಮಾರು ಇಪ್ಪತ್ತೆಂಟು ತಾರೀಕು ಒಳಗೆ ಅಂದ್ರೆ ಹನ್ನೊಂದು ಹನ್ನೆರಡು ಜನ ಮಕ್ಕಳು ಬಂದು ಅಡ್ಮಿಷನ್ ಮಾಡಿದರು. ನಮಗೂ ಕಷ್ಟ ಇದೆ ರೀ, ನಾವು ನಿಮ್ಮ ಹತ್ರ ಬಿಡ್ತೀವಿ ಅಂತೇಳಿ ಸುಮಾರು ಹತ್ತು ಹನ್ನೆರಡು ಜನ ಆಶ್ರಮದಲ್ಲಿ ಮಕ್ಕಳನ್ನ ಬಿಟ್ಟು ಸೊ ಜೂನ್ ಒಂದನೇ ತಾರೀಕು ನಾವು ಈ ಆಶ್ರಮನ ಪ್ರಾರಂಭ ಮಾಡಿದ್ವಿ. ಸೊ ಆ ಪ್ರಾರಂಭ ಮಾಡಿದ ನಂತರ ಸುಮಾರು ಹದಿನೆಂಟು ಅಡ್ಮಿಷನ್ ನಮ್ಮ ಹಾಸ್ಟೆಲ್ನಲ್ಲಿ ಸೊ ನಮಗೆ ಈ ಮಕ್ಕಳ ಹಾಸ್ಟೆಲ್ನಲ್ಲಿ ಆಗಿದ್ದಾವೆ. ಸೊ ಅದರಲ್ಲಿ ಇವಾಗ ಹದಿನೈದು ಜನ ಮಕ್ಕಳಿದ್ದಾರೆ. ಸೊ ನಾಳೆ ನಾಡ್ದು ಕೂಡ ಸುಮಾರು ಒಂದು ಎರಡು ಮೂರು ಜನ ತಂದು ಬಿಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ನಾವು ಇನ್ನೂ ಇಪ್ಪತ್ತೈದು ಮಕ್ಕಳನ್ನ ನಾವು ಈ ಒಂದು ಹಾಸ್ಟೆಲ್ನಲ್ಲಿ ನಾವು ನೋಡ್ಕೋಬೇಕಂತ ಇದ್ವಿ. ಸೊ ಅದ್ರ ಜೊತೆಗೆ ಇದರಲ್ಲಿ ವ್ಯತ್ಯಾಸ ಮಾಡ್ತಾ ಇದ್ವಿ, ಎರಡು ಹಾಸ್ಟೆಲ್ಗಳು ಮಾಡ್ತಾ ಇದ್ವಿ. ಯಾಕಂದ್ರೆ ಈಗ ಆರಂಭ ಮಾಡಿದ್ವಿ. ಕೆಲವೊಂದು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಅವರ ನಿಯಮದ ಪ್ರಕಾರ ಒಂದು ಆದೇಶದ ಪ್ರಕಾರ ನಾವು ಹೆಣ್ಣು ಮಕ್ಕಳಿಗೊಂದು ಹಾಗೆ ಅದೇ ರೀತಿ ಗಂಡು ಮಕ್ಕಳಿಗೊಂದು ಬೇರೆ ವಸತಿ ನಿಲಯವನ್ನು ಮಾಡಬೇಕೆಂಬ ಆದೇಶ ಇದೆ. ಸೊ ಅದ ಪ್ರಕಾರ ನಾವು ಹೆಣ್ಣು ಮಕ್ಕಳಿಗೋಸ್ಕರ ಬೇರೆ ಒಂದು ಹಾಸ್ಟೆಲ್ ನೋಡಿ ಅವ್ರನ್ನೂ ಕೂಡ ಮಕ್ಕಳನ್ನ ನಾವು ಇನ್ನೂ ಹೆಚ್ಚಾಗಿ ಬರ್ತಾ ಇದ್ದಾವೆ, ನಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ಸೊ ನಾವು ಹಾಸ್ಟೆಲ್ ಇನ್ನೂ ಒಂದು ಮನೆ ಸಿಗದೆ ಇರೋ ಕಾರಣ ವೇಟಿಂಗ್ ಅಲ್ಲಿ ಇಟ್ಟಿದ್ವಿ. ಸೊ ನಾವು ಮಕ್ಕಳಿಗೆ ಸಾಕ್ತಿದ್ವಿ. ಸೊ ಅದ್ರ ಜೊತೆಗೆ ನಾವು ಬೆಳಿಗ್ಗೆ ಐದು ಗಂಟೆಗೆ ಎಬ್ಬಿಸ್ತೀವಿ, ವ್ಯಾಯಾಮ ಮಾಡಿಸ್ತೀವಿ. ಸೊ ಅವ್ರಿಗೆ ನೀತಿ ಪಾಠವನ್ನು ಕಲಿಸ್ತೀವಿ. ಬೆಳಿಗ್ಗೆ ಏಳು ಗಂಟೆಗೆ ಟೀ ಕೊಡ್ತೀವಿ, ಎಂಟೂವರೆಗೆ ನಾಷ್ಟ ಕೊಡ್ತೀವಿ. ಸೊ ಅಭ್ಯಾಸವನ್ನು ಕಲಿಸ್ತೀವಿ. ಸಂಜೆ ಅವರಿಗೆ ಹೋಗೋದಕ್ಕೆ ಬರೋದಕ್ಕೆ ವಾಹನ ವ್ಯವಸ್ಥೆ ಕೂಡ ನಾವು ಮಾಡಿಕೊಂಡಿದ್ದೀವಿ. ಒಬ್ಬರು ಸಹೋದರ ಸಹಾಯ ಮಾಡಿದ್ದಾರೆ. ಸೊ ಅದ್ರ ಜೊತೆಗೆ ಏನಿದ್ವಿ, ಈ ಆಶ್ರಮದಲ್ಲಿ ನಾವು ನಾಲ್ಕು ಜನ ಇದ್ರು ಕೂಡ ಈ ಆಶ್ರಮದಲ್ಲಿ ಪ್ರತಿ ಒಬ್ಬರಾದರೂ ನಾವು ಬೇರೆ ಕೆಲಸಕ್ಕೆ ಹೋದ್ರು ಈ ಆಶ್ರಮದಲ್ಲಿ ಒಬ್ಬರಾದ್ರೂ ನಾವು ನಾಲ್ಕು ಜನರಲ್ಲಿ ಒಬ್ಬರು ಇರ್ತೀವಿ. ನಮ್ಮ ಮಕ್ಕಳಿಗೆ ಅಡುಗೆ ಮಾಡಿ ಹಾಕೋದಕ್ಕೆ ಒಬ್ಬರು ಮಾದೇವಿ ಅಮ್ಮ ಅಂತ ಹೇಳಿ ಒಬ್ಬರು ತಾಯಿ ಇದ್ದಾರೆ. ಸೊ ಅವ್ರು ಪ್ರತಿನಿತ್ಯ ಈ ಮಕ್ಕಳ ಒಂದು ಸೇವೆ ಮಾಡೋಲ್ಲಿ ಅವರು ಕೂಡ ಇಲ್ಲಿದ್ದಾರೆ. ಅನೇಕ ಸುಮಾರು ಜನ ನಾವು ಸಹಾಯ ಮಾಡ್ತೀವಿ ಅಂತೇಳಿ ಮುಂದೆ ಬರ್ತಾ ಇದ್ದಾರೆ. ಸೊ ಇವತ್ತಿಂದ ತಾವುಗಳು ಕೂಡ ನಮ್ಮ ಆಶ್ರಮದ ಪರವಾಗಿ ಕಾಳಜಿ ವಹಿಸಿ ಈ ಸುದ್ದಿಯನ್ನು ಮಾಡಿ ನಾವು ಕೂಡ ಸಹಾಯ ಮಾಡ್ತೀನಿ ಎಂಬುದಾಗಿ ನೀವು ಬಂದ ತಕ್ಷಣ ಹೇಳಿದಾಗ ಬಹಳ ಖುಷಿ ಆಯಿತು. ನಿಮ್ಮ Chetak T ವಿಗೆ ದೇವರ ಆಶೀರ್ವಾದ ಮಾಡಲಿ, ಅನುಗ್ರಹಿಸಲಿ. ಮಕ್ಕಳನ್ನು ನೀವು ಎತ್ತಿ ಹಿಡಿತಾ ಇರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ, ಒಂದು ಖುಷಿ ಅಂತ ಹೇಳ್ತಾ ತಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.